ಹಲೋ ನಮಸ್ತೆ ಹೇಳಿ ಸರ್ ನಮಸ್ಕಾರ ನಾ ಗುಂಡರಿಂದ ಮಧಿಕರ್ಜುನ್ ಮಾತಾಡ್ತಿರೋದು ಹೇಳಿ ಸರ್ ಇನ್ನೂ ರೆಕಾರ್ಡ್ಸ್ ಬಂದಿಲ್ಲ ರೆಕಾರ್ಡ್ಸ್ ಬರ್ಲಿಕ್ಕೆ ಒಂದು ಪೇಜಿಗೆ ಇಷ್ಟು ಅಮೌಂಟ್ ಆಗ್ತದೆ ಅಂತ ಹೇಳಿಲ್ಲ ನೀವ್ ಏನಂತ ಹೇಳಿಲ್ಲ ಅಮೌಂಟ್ ಅಮೌಂಟ್ ಇದು ಹೇಳಿಲ್ಲ ನೀವು ಫೋನ್ ಮಾಡಿ ಕೊಡ್ಲಿಕ್ಕೆ

ಬ್ಯಾಂಕ್ ಆಫ್ ಬರೋಡದ ಅಕೌಂಟ್ ನಂಬರ್ ಇದೆ ಬರೀ ಸರಿ ಆಯ್ತು ಸ್ಟೇಟ್ಮೆಂಟ್ ಕೊಡಾಕ ಸ್ಟೇಟ್ಮೆಂಟ್ ಆಗಲ್ಲ ಅಂತ ಹೇಳ್ದ ಈ ಪಾಸ್ಬುಕ್ ಪಾಸ್ಬುಕ್ ಆದ್ರೂ ಪಾಸ್ಬುಕ್ ನಾನು ವ್ಯವಹಾರ ಎಸ್ ಬಿ ಅಕೌಂಟ್ ಮಾಡ್ತಿಲ್ಲ ಸರ್ ಸಿ ಅಕೌಂಟ್ ನಮ್ಮದೇ ಅಲ್ವಾ ಅಲ್ಲ ಸಾರ್ ನಮ್ದು ಇಪ್ಪತ್ ರೂಪಾಯಿ ವಾರ ವಾರ ಕಟ್ಕೊಂತೀವಿ ಮತ್ತೆ ಎಲ್ಲಿ ಹೋದ ದುಡ್ಡು ಅದು ಸಿಸಿ ಅಕೌಂಟ್ ಅಲ್ಲಿ ಇರ್ತದೆ ನಿಮ್ದು ಉಳಿತಾಯನು ನಿಮ್ಮ ಸಾಲ ಕಟ್ಟಿದ ಎಲ್ಲವೂ ಸಿಸಿ ಸಿ ಅಕೌಂಟ್ ಅದೇ ಅಲ್ಲ ಸಿ ಸಾರ್ ಸಿ ಸಿ ಅಕೌಂಟ್ ಗೆ ಉಳಿತಾಯ ಎಲ್ಲಿ ಕಟ್ಟಸ್ಕೊಂಬಲ್ಲ

ಮುಂದ ಬರ್ರಿ ಪಂಚಾಯತಿ ಮಾಡಣ ತಿರುಗಾಡ್ತಿದ್ದೆ ನಾನೇನ್ ಕಲ್ಸ್ರಿ ಇವ್ ಹತ್ತ ಸಂಘನ ಅಂತ ಹತ್ರಲ್ಲ ಇನ್ನ ಇನ್ನಿದ್ದ ಸಂಘದ ಸಮೇತ ಕಲ್ಸ್ರಿ ಎಲ್ಲರಿಗೂ ಒಂದೇ ಮಾಹಿತಿ ಸಪ್ರೇಟ್ ಏನ್ ಹೇಳ್ಕೊಬಾರ ನೀವು ಎಲ್ಲರಿಗೂ ಒಂದೇ ಟೈಮ್ ಮಾಹಿತಿ ಕೊಡ್ರಿ ಯಾಕೆ ಸಪ್ರೇ ನಾ ಮಾಹಿತಿ ನಾನ್ ಮಾಹಿತಿ ಕೊಡ್ತಾನೆ ಇದ್ದೇನೆ ಏನು ಮಾಹಿತಿ ಬಾಯಿ ಮಾತು ಕೊಡ್ಬೇಕಾ ಬಾಯಿ ಬಾಯಿ ಮಾತು ಬೇಕಾಗಿಲ್ಲ ನಮಗೆ ನೀವು ಏನಿದ್ರು ರೆಕಾರ್ಡ್ಸ್ ನೀವು ರೆಕಾರ್ಡ್ಸ್ ಪ್ರಕಾರ ದುಡ್ಡು ಕೇಳ್ತಿರಲ್ಲ ನಮಗೆ ಕೂಡ ರೆಕಾರ್ಡ್ಸ್ ಏ ಕೊಡ್ಬೇಕು ನಾವೇನು ಕೋಟ ನೋಡ್ ಕೊಡ್ತಾ ಇಲ್ಲ ಸರ್ ನಾವು ಕೊಟ್ಟೆ ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾನೆ ಕೊಡ್ರಲ್ಲ ಮತ್ತೆ ಕೊಡ್ರಲ್ಲ ರೆಕಾರ್ಡ್ಸ್ ಕೊಡ್ರಲ್ಲ ಆರ್ಬಿಐ ಲೈಸೆನ್ಸ್ ಅಲ್ಲ ಸರ್ ಆರ್ಬಿಐ ಆರ್ಬಿಐ ಲೈಸೆನ್ಸ್ ಕೊಡ್ತೀವಿ ಅಂತ ಹೇಳಿ ನೋಡಿ ಸರ್ ಲೈಸೆನ್ಸ್ ಇದೆಯಲ್ವಂತ ಆಫೀಸಲ್ಲಿ ಇಟ್ಕೊಂಡು ಇಲ್ಲಿ ಹಾಕಿ ತಂದೆ ಮಾಡಕ್ ಬರ್ತಿವಿ ಊರಿಗೆ

ಮಾತಾಡಿ ಅಲ್ಲ ಸರ್ ಮಾತಾಡಿ ನೀವು ನೀವ್ ಮಾತಾಡಕ್ಕೆ ನಿಮ್ಗೆ ಒಂದ್ ತಿಂಗ್ಳಾಯ್ತಲ್ಲ ಟೈಮ್ ಕೊಟ್ಟು ಇನ್ನೂ ಬರ್ಲಿಲ್ಲ ಮತ್ತೆ ಎರಡು ತಿಂಗಳಾದ್ರೆ ನನ್ ಕೊಡೋದಿಲ್ಲ ಏನ್ ಮಾಡ್ತಿರಿಯ ಆಯ್ತು ನೀ ಕಟ್ ಕರ್ಕೊಂಡ್ರಿ ದುಡ್ಡು ಕರ್ಚ್ಕಟ್ರಿ ನೋಡೋಣ ಇನ್ನು ಹತ್ತಿರ ಇನ್ನು ಇಪ್ಪತ್ತು ಆಗ್ತವೆ ನಿಮ್ ದಾಖಲಾತಿ ನಿಮ್ಮ ಎಸ್ ಕೆ ಅಲ್ಲ ಸರ್ ನಿಮ್ ಎಸ್ ಕೆ ಆರ್ ಡಿ ಪಿಗೆ ತಾಕತ್ ಇದ್ರೆ ಕೋರ್ಟ್ ಯಾಕೆ ಮೇಲೆ ನೋಡೋಣ ನಿಮ್ಮ ಊರಿನ ಸಂಘದ ಮಾತ್ರ ಮಾತಾಡಿ ಎಸ್ ಕೆ ಡಿ ಆರ್ ಡಿ ಪಿ ಸುದ್ದಿ ಬೇಡ ಹೌದು ಮತ್ತೆ ನಾನು ಅಲ್ಲೇ ಸಾಲ ಮಾಡಿರೋದು ನಿಮ್ಮ ಊರಿನ ಮಾತ್ರ ಮಾತಾಡಿ ಅಲ್ಲ ಸರ್ ನಾನ್ ನಾನ್ ತಗೊಂಡಿರೋದು ಅದೇ ಎಸ್ ಕೆ ಆರ್ ಡಿ ಪಿ ಅಲ್ಲಿ ನಿಮ್ಮಲ್ಲಿ ವೈಯಕ್ತಿಕವಾಗಿ ತಗೊಂಡಿಲ್ಲ

ಇಷ್ಟು ಬಡ್ಡಿ ಆಗ್ತದೆ ಮೂರ್ ಲಕ್ಷಕ್ಕೆ ಇಷ್ಟು ಬಡ್ಡಿ ಆಗ್ತದೆ ಅಂತ ಹೇಳಿ ನಂಗೆ ಕೊಟ್ಟಿದ್ದು ಆವಾಗನೇ ಬೇಡ ಅಂತ ಹೇಳ್ಬೇಕಿತ್ತು ಸಾಲವನ್ನ ಗೊತ್ತಿಲ್ಲಲ್ಲ ಹೌದ ಒಂದು ಹೇಳ್ಲಿಲ್ಲ ಸಾಲ ಬಡ್ಡಿ ಇಷ್ಟ ಅಂತ ಹೇಳಿದೆವು ನಾವು ಅಲ್ಲ ಸರ್ ಸರಿ ಸರ್ ಮಲ್ಲಿಕಾರ್ಜುನಾಗೆ ನಿಮ್ಗೆ ಮೂರು ಲಕ್ಷ ಸಾಲ ವರ್ಷಕ್ಕೆ ಬಡ್ಡಿ ಆಗ್ತದೆ ಅಂತ ಹೇಳಿ ಸರ್ ಆಯ್ತು ಇನ್ನ ಹತ್ತು ಸಂಘ ಬೇಕಾದ್ರೆ ನಿಲ್ಸ ನಿಲ್ಸನೋ ಇಲ್ಲ ಕಟ್ಸಂದ್ರೆ ನೀವು ದಾಖಲಾತಿ ಕೊಡಿ ನೋಡಿ ನಮ್ಮನ್ನ ಮತ್ತ ನಮ್ ರಿಲೇಷನ್ ಅದೆಲ್ಲ ಮಾಡ್ಬಿಡ್ ನಾನು ಕೇಳಿದ ದಾಖಲಾತಿ ಕೊಡಿ ಇಲ್ಲ ಕಂಪ್ಲೇಂಟ್ ಫೋನ್ ಮಾಡ್ಲಿಕ್ಕೆ ಹೋಗುದಿಲ್ಲ ನನ್ಗೆ ನಿಮ್ಮ ನಿಮ್ಮ ಸೇವಾ ಮಲ್ಲಿಕಾರ್ಜುನ್ ಹತ್ರ ಮಲ್ಲಿಕಾರ್ಜುನ ಅವರು ಊರೆಲ್ಲ ಕೆಡಿಸಿದ್ದಾರೆ ಅಂತ ಹೇಳಿ ಗೊತ್ತಿದ್ರು ಮಲ್ಲಿಕಾರ್ಜುನ್ ಹತ್ರ ಮಾತಾಡ್ತೇನೆ ಹೌದು ನಾನೇ ಕೆಡಿಸ್ತಿರೋದು ಕಂಪ್ಲೇಂಟ್ ಬೇಕಾದರೂ ಕೊಡಿ ಏನ್ ಸರ್ ನಾನು ಬದ್ದ ಅದಕ್ಕೆ ಇಲ್ಲ ನಾನೇ ಕೊಡಕ ಅಂತ ಹೇಳ್ರಿ ನಾನೇ ಕೊಟ್ಟು ಬರ್ತ ಹೋಗಿ ಕಂಪ್ಲೇಂಟ್ ನೀವೇ ಕೊಡಿ ತೊಂದ್ರೆ ಇಲ್ಲ ನಾವೇ ಹೋಗ್ತೀವಿ ಆ ಫಾಲೋ ಮಾಡಿದ್ರೆ நானಲ್ಲ ನನ್ನ ಮೇಲೆ ನೀವು ಕೊಡಬೇಕು ಸಾಲ ಕಟ್ಟಲ್ಲ ಅಂತ ನೀವು ಕೊಡಬೇಕು ನೀವು ನೀವು ಕೊಡಬೇಕು ಅವಾಗ ನಾನು ಟೇಷನ್ ಬರ್ತೀನಿ ನನಗೆ ಏನ್ ತಾಕ್ತತೆ ಬೇಕಾದ್ರೂ ಅವಾಗ 70 ರೂಪಾಯಿ ಆಗುತ್ತೆ ನೂರು ರೂಪಾಯಿ ಆಗುತ್ತೆ ಪೇಜಿಗೆ ಅಲ್ಲಿ ಅಲ್ಲಿ ಬರ್ತದಲ್ಲ ನಿಮಗೆ ಅಲ್ವಾ ಕೊಡೋದಿಲ್ಲ ಅಂತ ಹೇಳಿದಕ್ಕೆ ನೀವೇ ಕೊಟ್ಟು ಹೌದು ಆ ಮಾಯ್ದಿನೇ ಕೊಟ್ಟಿಲ್ಲ ಬರೆ ಮಾತಾ ಮಾತಾಡಲ್ಲ ರೆಕಾರ್ಡ್ ಕ್ಕೆ

ಇಷ್ಟು ಬಡ್ಡಿ ಆಗ್ತದೆ ಮೂವತ್ತು ಲಕ್ಷಕ್ಕೆ ಇಷ್ಟು ಬಡ್ಡಿ ಆಗ್ತದೆ ಅಂತ ಹೇಳಿ ನಾವು ಕೊಟ್ಟಿದ್ದು ಯಾವಾಗನೆ ಬೇಡ ಅಂತ ಹೇಳ್ಬೇಕಿತ್ತು ಸಾಲವನ್ನ ಗೊತ್ತಿಲ್ಲ ಹೌದಾ ಹೇಳಿದ್ರೆ ಒಂದು ಹೇಳ್ಲಿಲ್ಲ ಸಾಲ ಬಡ್ಡಿ ಇಷ್ಟ ಅಂತ ಹೇಳಿದ್ದೇವೆ ನಾವು ಅಲ್ಲ ಸರ್ ಸರಿ ಸರ್ಜುನಾಗೇ ನಿಮಗೆ ಮೂರ್ ಲಕ್ಷ ಸಾಲ ಕೊಡುವಾಗ ಎಂಬತ್ತೆಂಟು ಸಾವಿರ ರೂಪಾಯಿ ನಾಲ್ಕು ವರ್ಷಕ್ಕೆ ಬಡ್ಡಿ ಆಗ್ತದೆ ಅಂತ ಹೇಳಿ ಸರ್ ಆಯ್ತು ಇನ್ನ ಹತ್ತು ಸಂಘ ಬೇಕಾದ್ರೆ ನಿಲ್ಸ ನಿಲ್ಸ್ನೋ ಇಲ್ಲ ಕಟ್ಸಂದ್ರೆ ಕಟ್ಸ್ನೋ ನೀವು ದಾಖಲಾತಿ ಕೊಡಿ ನೋಡಿ ನಮ್ಮನ್ನ ಮತ್ತ ನಮ್ ರಿಲೇಷನ್ ಹೇಳೋದ್ ಅದೆಲ್ಲ ಮಾಡ್ಬಿಡ್ ನಾನ್ ಕೇಳಿದ ದಾಖಲಾತಿ ಕೊಡಿ ಇಲ್ಲ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡಿ ಫೋನ್ ಮಾಡ್ಲಿಕ್ಕೆ ಹೋಗುದಿಲ್ಲ ನನ್ಗೆ ನಿಮ್ಮ ನಿಮ್ಮ ಸೇವಾ ಪ್ರತಿಜ್ಜರು ಮಲ್ಲಿಕಾರ್ಜುನ್ ಹತ್ರ ಮಲ್ಲಿಕಾರ್ಜುನ್ ಅವರು ಊರೆಲ್ಲ ಕೆಡ್ಸ್ತಾರೆ ಅಂತ ಹೇಳಿ ಗೊತ್ತಿದ್ರೆ ಮಲ್ಲಿಕಾರ್ಜುನ್ ಹತ್ರ ಮಾತಾಡ್ತೇನೆ ಹೌದು ನಾನೇ ಕೆಡಸ್ತಿರೋದು ನಮ್ದು ಕಂಪ್ಲೇಂಟ್ ಬೇಕಾದರೂ ಕೊಡಿ ಏನ್ ಸರ್ ನಾನು ಬದ್ದ ಅದಕ್ಕೆ ಇಲ್ಲ ನಾನೇ ಕೊಡಕ ಅಂತ ಹೇಳ್ರಿ ನಾನೇ ಕೊಟ್ಟು ಬರ್ತ ಹೋಗಿ ಕಂಪ್ಲೇಂಟ್ ನೀವೇ ಕೊಡಿ ತಂದ್ರಿಲ್ಲ ನಾವೇ ಹೋಗ್ತೀವಿ ಅವ ಸಾಲೋ ಮಾಡಿದ ನಾನು ಅಲ್ಲ ನನ್ನ ಮೇಲೆ ನೀವು ಕೊಡಬೇಕು ಸಾಲ ಕಟ್ಟಲ್ಲ ಅಂತ ನೀವು ಕೊಡಬೇಕು ನೀವು ನೀವು ಕೊಡಬೇಕು ಅವಾಗ ನಾನು ಟೇಷನ್ ಬರ್ತೀನಿ ನನಗೆ ಏನ್ ತಾಕ್ತತೆ ಬೇಕಾದ್ರೂ ಅವಾಗ 70 ರೂಪಾಯಿ ಆಗುತ್ತೆ ನೂರು ರೂಪಾಯಿ ಆಗುತ್ತೆ ಪೇಜಿಗೆ ಅಲ್ಲಿ ಅಲ್ಲಿ ಬರ್ತ ಅದಕ್ಕೆ ನಿಮಗೆ ಅಲ್ವಾ ಕೊಡೋದಿಲ್ಲ ಅಂತ ಹೇಳಿದಕ್ಕೆ ನೀವೇ ಕೊಟ್ಟು ಹೌದು ಅವ ಮಾಯ್ದಿನ ಕೊಟ್ಟಿಲ್ಲ ಬರೆ ಮಾತಾ ಮಾತಾ ರೆಕಾರ್ಡ್ ಕ್ಕೆ ಹಾಕಿ ಮಾತಾಡಬಹುದು ಸರ್